ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ಡಾರ್ಕ್ ಸರ್ಕಲ್, ಕಣ್ಣಿನ ಕೆಳಗೆ ಬರುವಂತಹ ಕಪ್ಪು ವರ್ತುಲದ ಬಗ್ಗೆ ಕೆಲವು ವಿಷಯಗಳನ್ನು ನಾನು ತಿಳಿಸ್ತಾ ಹೋಗ್ತೇನೆ. ಅದರ ಜೊತೆಗೆ ಅದರ ರೆಮಿಡಿಯನ್ನು ಕೂಡ ಹೇಳ್ತೇನೆ, ನ್ಯಾಚುರಲ್ ಆಗಿ ಹೇಗೆ ಟ್ರೀಟ್ ಮಾಡ್ಬೋದು ಅನ್ನೋದರ ಬಗ್ಗೆ. ಈಗ ತುಂಬಾ ಲೇಡೀಸನ್ನ ಕಾಡುವಂತಹ, ಅಂದ್ರೆ ಲೇಡೀಸ್ ಅಂತ ಈಗ ಹೇಳೋ ಅಂದ್ರೆ ಮುಂಚೆ ಆದ್ರೆ ಲೇಡೀಸ್ ಸ್ವಲ್ಪ ಏಜ್ ಆದ್ಮೇಲೆ ಬರುವಂಥದ್ದಾಗಿತ್ತದು. ಆದ್ರೆ ಈಗ ಹಾಗಲ್ಲ, ಸ್ಟೂಡೆಂಟ್ಗಳಿಗೆ ಕೂಡ, ಕಾಲೇಜ್ ಸ್ಟೂಡೆಂಟ್ಗಳಿಗೂ ಡಾರ್ಕ್ ಸರ್ಕಲ್, ಮುಖ್ಯವಾಗಿ ಹೆಣ್ಮಕ್ಳಿಗೆ ಡಾರ್ಕ್ ಸರ್ಕಲ್ಸ್ ಅರ್ಲಿ ಏಜಲ್ಲೇ ಕಾಣಿಸ್ಕೊಳ್ತದೆ. ಅದೊಂಥರ ನೋಡ್ಲಿಕ್ಕೂ ಒಂಥರ ಅಕ್ವರ್ಡ್ ಇರ್ತದೆ. ಅದು ಅಲ್ಲದೆ ಅವರಿಗೊಂದು ಇನ್ಫೀರಿಯಾರಿಟಿ ಬಂದು ಬಿಡ್ತದೆ. ಈಗ ಹೆಣ್ಮಕ್ಳು ಚಂದ ಕಾಣ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೇವೆ ನಾವು, ಅಂದ್ರೆ ನಾವು ಕನ್ನಡಿ ಮುಂದೆ ನಿಂತಾಗ ಈ ಡಾರ್ಕ್ ಸರ್ಕಲ್ ಅವರನ್ನ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನ ಹೆಚ್ಚು ಮಾಡಿ ಬಿಡ್ತದೆ. ಅವ್ರಿಗೆ ತುಂಬಾ ಡಾರ್ಕ್ ಆಗಿರ್ತದೆ ಕೆಲವರಿಗೆ, ಕೆಲವರಿಗೆ ಸ್ವಲ್ಪ ಮಟ್ಟಿಗೆ ಇಲ್ಲಿ ಕಾಣಿಸ್ಕೊಂಡ್ರೆ ಕೂಡ ಅದನ್ನ ತಡಿಲಿಕ್ಕೋಸ್ಕರ ತುಂಬಾ ಅನ್ಯಾಚುರಲ್ ಮೆಥಡ್ ಅನ್ನು ಪ್ರಯೋಗಿಸುವಷ್ಟು ಮಟ್ಟಿಗೆ ಪ್ಯಾನಿಕ್ ಆಗಿ ಬಿಡ್ತಾರೆ ಹುಡುಗಿಯರು ಮತ್ತೆ ಹೆಂಗಸರು. ಹಾಗಾಗಿ ಈ ಡಾರ್ಕ್ ಸರ್ಕಲ್ ಅನ್ನ ನ್ಯಾಚುರಲ್ ಆಗಿ ಯಾವುದೇ ಸೈಡ್ ಇಫೆಕ್ಟ್ ಇಲ್ಲದೆ ಹೇಗೆ ನಾವು ಗುಣಪಡಿಸ್ಬೋದು ಅಂತ ನೋಡುವ. ಅದಕ್ಕೆ ಮುಖ್ಯವಾಗಿ ಕಾರಣಗಳು ಏನು ಅಂತ ನೋಡ್ಬೇಕು. ತುಂಬಾ ಜನ ಹೇಳ್ತಾರೆ ಈಗ ಗ್ಲಾಸಸ್ ಅನ್ನ ವೇರ್ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ ಕಾಣಿಸ್ಕೊಳ್ಬಹುದು ಅಂತ. ಇನ್ ಕೆಲವರು ನಿದ್ದೆ ಕಡಿಮೆ ಮಾಡೋದ್ರಿಂದ, ನಿದ್ದೆ ಸರಿಯಾಗಿಲ್ಲ ಹಾಗಾಗಿ ಡಾರ್ಕ್ ಸರ್ಕಲ್ ಕಾಣಿಸ್ಕೊಳ್ತದೆ ಅಂತ ಹೇಳ್ತಾರೆ. ಇನ್ನೊಂದು ರೀಸನ್ ಏನಂದ್ರೆ ಈಗ ನ್ಯೂಟ್ರಿಷನ್ ಡೆಫಿಷಿಯನ್ಸಿ, ಅನಿಮಿಯಾದಿಂದ ಹಿಡಿದು ತುಂಬಾ ರೀತಿಯ ನ್ಯೂಟ್ರಿಷನ್ ಡೆಫಿಷಿಯನ್ಸಿಗಳಿಗೂ ಕೂಡ ಫಸ್ಟಿಗೆ ಕಾಣಿಸ್ಕೊಳ್ಳುವಂಥದ್ದು ಡಾರ್ಕ್ ಸರ್ಕಲ್ ಆಗಿರ್ತದೆ. ಇನ್ನು ತುಂಬಾ ಸ್ಕ್ರೀನ್ ಟೈಮ್ ಇದೆ ಅಲ್ಲ, ತುಂಬಾ ಹೊತ್ತು ಮೊಬೈಲ್ ನೋಡೋದು, ತುಂಬಾ ಹೊತ್ತು ರಾತ್ರಿಡೀ ನೆಟ್ಫ್ಲಿಕ್ಸ್ ನೋಡೋದು, ರಾತ್ರಿಡೀ ನೀವು ಯಾವ್ದಾದ್ರು ಮೂವಿ ನೋಡಿಕೊಂಡು ಮಲಗೋದು ವೀಕೆಂಡ್ ಅಲ್ಲಿ, ಅದು ಕೂಡ ಕಾರಣ ಆಗಿರಬಹುದು. ಅವೆಲ್ಲ ಕೂಡ ಈ ಡಾರ್ಕ್ ಸರ್ಕಲ್ ಬರ್ಲಿಕ್ಕೆ ಕಾರಣ. ಎಲ್ಲ ಕಾರಣಗಳು ಸರಿಯೇ, ಆದ್ರೆ ಅದನ್ನೆಲ್ಲ ನಿಮ್ಮ ಕೈಯಲ್ಲೇ ಇದೆ, ನೀವು ಅವಾಯ್ಡ್ ಮಾಡೋದು ನಿಮ್ಮ ಕೈಯಲ್ಲೇ ಇದೆ. ಆದ್ರೆ ನಿಜವಾಗಿ ಇನ್ನೂ ಮುಖ್ಯವಾದಂತಹ ಕಾರಣ ಏನಂದ್ರೆ ಪುವರ್ ಮೇಂಟೆನೆನ್ಸ್ ಆಫ್ I. ಯಾಕೆ ಕಣ್ಣನ್ನ ನೀವು ಸರಿಯಾಗಿ ಮೇಂಟೈನ್ ಮಾಡ್ಬೇಕು, ಆರೈಕೆ ಮಾಡ್ಬೇಕು. ಕಣ್ಣನ್ನ ನೀವು ತುಂಬಾ ಸಲ ನಾವು ನೆಗ್ಲೆಕ್ಟ್ ಮಾಡ್ತೇವೆ, ನಾವು ಜಸ್ಟ್ ಮೊಬೈಲ್ ನೋಡಿಕೊಂಡು ಮಲಗಿ ಬಿಡುದು, ಅದರಿಂದ ಕಣ್ಣಿನ ಮಸಲ್ಗಳಿಗೆ ವಿಶ್ರಾಂತಿಯೇ ಸಿಕ್ಕುದಿಲ್ಲ. ಹಾಗಿರುವಾಗೆಲ್ಲ ಇದು ಮುಖ್ಯವಾದ ಅಲಾರಂ ಡಾರ್ಕ್ ಸರ್ಕಲ್ಗಳು. ಹಾಗಾಗಿ ಕಣ್ಣನ್ನ ಮೇಂಟೈನ್ ಮಾಡುವಂಥದ್ದು ಕೂಡ ಬಹಳ ಮುಖ್ಯ ಆಗ್ತದೆ. ಯಾಕಂದ್ರೆ ನಮ್ಮ ಕಣ್ಣಿನ ಒಳಗಿರುವಂತಹ ಒಂದು ಕಾರ್ನಿಯಾ ಅನ್ನುವಂತಹ ಪಾರ್ಟಿಗೆ ನಮ್ಮ ದೇಹದಿಂದ ಈಗ ಬ್ಲಡ್ ಸರ್ಕ್ಯುಲೇಷನ್ ಇರೋದಿಲ್ಲ. ಬ್ಲಡ್ ಸರ್ಕ್ಯುಲೇಷನ್ ಇಲ್ಲ ಅಂದ್ರೆ ಆಕ್ಸಿಜನ್ ಸರ್ಕ್ಯುಲೇಷನ್ ಇರೋದಿಲ್ಲ. ಹಾಗಿರುವಾಗ ಅದು ಹೇಗೆ ಬದುಕುಳಿತವೆ ಅಂದ್ರೆ ಅಲ್ಲಿರುವ ಸೆಲ್ಗಳು ನಮ್ಮ ಹೊರಗಡೆ ಇರುವಂತಹ ಗಾಳಿಯಲ್ಲಿರುವಂತಹ ತೇವಾಂಶವನ್ನ ಅಬ್ಸಾರ್ಬ್ ಮಾಡಿಕೊಂಡು ಅದರಲ್ಲಿರುವಂತಹ ಆಕ್ಸಿಜನ್ ಅನ್ನು ತಗೊಂಡು ಆ ಜೀವಕೋಶಗಳು ಕೆಲಸ ಮಾಡ್ತಾ ಇರ್ತವೆ. ಮುಖ್ಯವಾಗಿ ನಾವು ಕಣ್ಣನ್ನ ಬ್ಲಿಂಕ್ ಮಾಡ್ತೇವಲ್ಲ ನಿಯಮಿತವಾಗಿ, ಆಗ ಸ್ವಲ್ಪ ನೀರಿನ ಅಂಶ ಅಲ್ಲಿ ಸ್ರಾವ ಆಗಿ ಅಲ್ಲಿರುವಂತಹ ಆಕ್ಸಿಜನೇಷನ್ ಜಾಸ್ತಿಯಾಗಿ ಕಾರ್ನಿಯಕ್ಕೆ ತಲುಪಿ ಅಲ್ಲಿ ಕೆಲಸ ಮಾಡುವಂಥದ್ದು.
ಸೊ ಆಕ್ಸಿಜನೇಷನ್ ಕಾರ್ನಿಯಾಕ್ಕೆ ದೇಹದಿಂದ ಅಲ್ಲ, ಅಲ್ಲಿ ಹೊರಗಿನ ತೇವಾಂಶದಿಂದ ಜಾಸ್ತಿ ಆಕ್ಸಿಜನೇಷನ್ ಆಗುವಂಥದ್ದು. ಹಾಗಾಗಿ ಈಗ ನೋಡ್ಬೋದು ನೀವೇ, ಈಗ ಕೋಲ್ಡ್ ಅಥವಾ ಸೈನಸೈಟಿಸ್ ಆದವರಲ್ಲಿ ಸೈನಸಸ್ ಎಲ್ಲ ಬ್ಲಾಕ್ ಆಗಿರುವಾಗ ಅಲ್ಲಿ ಕಣ್ಣು ಬ್ಲಿಂಕ್ ಮಾಡೋದು ಕಡಿಮೆ ಆಗ್ತದೆ, ಅವರಿಗೊಂಥರ ಕಣ್ಣು ಕೆಂಪಾಗಿರ್ತದೆ. ಇನ್ನು ಬೆಲ್ಸ್ ಪಾಲ್ಸಿ ಅಥವಾ ಒಂದು ಕಡೆ ಫೇಶಿಯಲ್ ಪ್ಯಾರಾಲಿಸಿಸ್ ಆಗಿದೆ ಅಂತ ಇಟ್ಕೊಳ್ಳಿ, ಹಾಗಿರುವಾಗ ಅವರಿಗೆ ಒಂದು ಕಣ್ಣು ಮಾತ್ರ ಬ್ಲಿಂಕ್ ಮಾಡ್ತಾರೆ, ಈ ಕಣ್ಣು ಅಷ್ಟೊಂದು ವಾಲಂಟ್ರಿ ಆಗಿ ಮೂವ್ ಆಗೋದಿಲ್ಲ. ಹಾಗಿರುವಾಗ ಆ ಕಣ್ಣು ಕೆಂಪಾಗಿರ್ತದೆ ಅವರಿಗೆ, ಯಾಕಂದ್ರೆ ಆಕ್ಸಿಜನೇಷನ್ ಹೆಚ್ಚು ಆಗಿರೋದಿಲ್ಲ ಅವರಿಗೆ, ಆಕ್ಸಿಜನೇಷನ್ ಕಡಿಮೆ ಆಗಿರುವಾಗ ಕಣ್ಣು ಕೆಂಪಾಗ್ತದೆ ಅಲ್ಲಿ. ಹಾಗಾಗಿ ಈ ಕಣ್ಣಿಗೆ ಬಹಳಷ್ಟು ಆಮ್ಲಜನಕದ ಪೂರೈಕೆ ಬಹಳ ಮುಖ್ಯ. ಆ ಆಮ್ಲಜನಕದ ಪೂರೈಕೆಯನ್ನು ಜಾಸ್ತಿ ಮಾಡಬೇಕಾದ್ರೆ ನಾವು ತುಂಬಾ ಕೆಲವು ಟೆಕ್ನಿಕ್ಗಳನ್ನ ಅನುಸರಿಸಬೇಕಾಗ್ತದೆ. ಅದು ನ್ಯಾಚುರಲ್ ಆಗಿ ಟೆಕ್ನಿಕ್ಗಳನ್ನ ಅನುಸರಿಸಬೇಕು. ನೀವು ಜಸ್ಟ್ ಆ ಡಾರ್ಕ್ ಸರ್ಕಲ್ಗೋಸ್ಕರ ನೀವು ಈ ಬ್ಲೀಚಿಂಗ್ ಕ್ರೀಮ್ಗಳಿರಬಹುದು, ಸೀರಮ್ಗಳಿರಬಹುದು, ಕಾಸ್ಮೆಟಿಕ್ ಕೆಮಿಕಲ್ ಇರುವಂತಹ ಕಾಸ್ಮೆಟಿಕ್ಗಳೆಲ್ಲ ಸ್ಟಿರಾಯ್ಡ್ಗಳನ್ನ ಒಳಗೊಂಡಿರೋದ್ರಿಂದ ಅದು ಬರೀ ಸ್ಕಿನ್ ಅನ್ನ ಸ್ವಲ್ಪ ರಿಕವರಿ ಕಾಣೋ ಹಾಗೆ ಮಾಡ್ಬೋದು ಅಪಿಯರೆನ್ಸ್ ವೈಸ್, ಆದ್ರೆ ಲಾಂಗ್ ಟರ್ಮ್ ಕಣ್ಣಿನ ಒಳಗಡೆ ಡ್ಯಾಮೇಜ್ ಮಾಡಿಬಿಡ್ತದೆ ಪರ್ಮನೆಂಟ್ ಆಗಿ, ಅದು ರಿಕವರ್ ಆಗೋದಿಲ್ಲ. ಏಜ್ ಆದ್ಮೇಲೆ ಕಣ್ಣು ಕಾಣಿಸದಿರೋದು, ಗ್ಲಾಕೋಮಾ ಅಂತಹ ಸಮಸ್ಯೆಗಳಿಗೆ ಕೂಡ ಅದು ಈಡು ಮಾಡಬಹುದು. ಹಾಗಾಗಿ ನೀವು ಅಂತಹ ಅನ್ಯಾಚುರಲ್ ಪ್ರಾಡಕ್ಟ್ಸ್ ಅನ್ನು ಬಳಸೋದಕ್ಕೆ ಮುಂಚೆ ನೈಸರ್ಗಿಕವಾಗಿ ನಿಮ್ಮ ಕಣ್ಣನ್ನು ಮೇಂಟೈನ್ ಮಾಡುವತ್ತ ಗಮನ ಕೊಡಿ. ಹೆಚ್ಚು ಸಮಯ ಬೇಡ, ಅದೊಂದು ತುಂಬಾ ಕಡಿಮೆ ಸಮಯದಲ್ಲಿ ನಿಮಗೆ ಸಿಂಪಲ್ ಆಗಿರುವಂತಹ ಕೆಲವು ಟೆಕ್ನಿಕ್ಗಳಿಂದ ನಿಮ್ಮ ಕಣ್ಣನ್ನ ಮೇಂಟೈನ್ ಮಾಡ್ಬೋದು. ಆ ಕಣ್ಣು ಆರೋಗ್ಯವಾಗಿದ್ರೆ ಈ ಕಣ್ಣಿನ ಕೆಳಗಿನ ಸರ್ಕಲ್ಗಳು ಕೂಡ ಬ್ಲ್ಯಾಕ್ ಅಂದ್ರೆ ಡಾರ್ಕ್ ಸರ್ಕಲ್ಗಳು ಕೂಡ ಕಡಿಮೆ ಆಗ್ತಾ ಬರ್ತವೆ. ಒಂದು ಅದೊಂದು ಮೇನ್ ರೀಸನ್. ಇನ್ನು ಗಟ್ ಸೆನ್ಸಿಟಿವಿಟಿ ಅಂದ್ರೆ ನನಗೆ ಮುಖ್ಯವಾಗಿ ಹೊಟ್ಟೆ ಸಮಸ್ಯೆ ಕಂಡು ಬಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೋಡಿದ್ದು, ಅವರ ಕಣ್ಣಿನ ಕೆಳಗಡೆಯಲ್ಲಿ ವಾಟರಿ ಪೌಚ್ ಅಥವಾ ಸ್ವಲ್ಪ ಮಟ್ಟಿಗೆ ಕಪ್ಪಾಗುವಂಥದ್ದು ನಾನು ನೋಡಿದ್ದೇನೆ. ಹಾಗಾಗಿ ನಿಮ್ಮ ಗಟ್ಟನ್ನು ಕೂಡ ಹೆಲ್ದಿಯಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಬರೀ ಎಕ್ಸ್ಟರ್ನಲಿ ಅಲ್ಲ, ಇಂಟರ್ನಲ್ ಕ್ಲೆನ್ಲಿನೆಸ್ ಕೂಡ ಬಹಳಷ್ಟು ಮುಖ್ಯ ಆಗ್ತದೆ. ಈಗ ಕಣ್ಣನ್ನು ಮೇಂಟೈನ್ ಮಾಡೋದ್ರ ಬಗ್ಗೆ ನ್ಯಾಚುರೋಪತಿಯಲ್ಲಿ ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ನೋಡ್ಬೇಕು. ಮುಖ್ಯವಾಗಿ ನಾವು ಮಾಡುವಂಥದ್ದು ಕಣ್ಣಿಗೆ ತಣ್ಣೀರಿನ ಪಟ್ಟಿ ಇಟ್ಟು ಮಲಗುವಂಥದ್ದು, ಅದೇ ಅಷ್ಟೇ ಸಾಕು. ಅದು ಕೂಡ ಬಹಳ ಸಿಂಪಲ್ ಕಾಣ್ಬೋದು, ಆದ್ರೆ ತುಂಬಾ ಅಮೇಸಿಂಗ್ ರಿಸಲ್ಟ್ ಕೊಡ್ತದೆ. ಅಷ್ಟೇ ಸಾಕು, ಕಣ್ಣಿಗೆ ತಂಪು ಮಾಡಿದ್ರೆ ಅಲ್ಲಿ ಕಣ್ಣಿನ ಮಸಲ್ಸ್ಗಳಿಗೆ ವಿಶ್ರಾಂತಿ ಸಿಗ್ತವೆ. ಇನ್ನು ಈ ಕುಕುಂಬರ್ ಪ್ಯಾಕ್ಗಳು, ಗ್ರೇಟೆಡ್ ಕುಕುಂಬರ್ ಅಂತ ತಗೊಂಡು ಅದನ್ನ ಕಣ್ಣಿನ ಮೇಲೆ ಇಟ್ಟುಕೊಳ್ಳುವಂಥದ್ದು, 20 ಮಿನಿಟ್ಸ್ ಇಟ್ಟು ಮಲಗುವಂಥದ್ದು, ಆಮೇಲೆ ಕಣ್ಣನ್ನ ಶುಚಿಯಾದ ನೀರಿನಿಂದ ತೊಳೆಯುವಂಥದ್ದು ಅದು. ಇನ್ನು ಈ ಪೊಟ್ಯಾಟೊಗಳು ಕೂಡ ಅದರ ರಸವನ್ನ ಗ್ರೇಟ್ ಮಾಡಿ ಅದರ ಜ್ಯೂಸನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಕಣ್ಣಿಗೆ ಮಸಾಜ್ ಮಾಡುವಂಥದ್ದು ಕೂಡ ಬಹಳಷ್ಟು ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಈ ಡಾರ್ಕ್ ಸರ್ಕಲ್ ಅನ್ನು ತೆಗೀಲಿಕ್ಕೆ. ಇನ್ನು ಈ ಐ ಕಪ್ಗಳು ಸಿಗ್ತವೆ, ಕಣ್ಣನ್ನು ವಾಶ್ ಮಾಡುವಂತಹ ಕಪ್ಗಳು, ಅದರಲ್ಲಿ ಕಣ್ಣನ್ನು ಬ್ಲಿಂಕ್ ಮಾಡಿ ವಾಶ್ ಮಾಡೋದು ಕೂಡ ಬಹಳಷ್ಟು ಒಳ್ಳೆಯ ಚಿಕಿತ್ಸೆ ಆಗ್ತದೆ. ಕಣ್ಣಿನ ಮಸಲ್ಸ್ಗಳನ್ನ ಆಕ್ಟಿವ್ ಮಾಡಿ ಅಂದ್ರೆ ವಿಶ್ರಾಂತಿ ಕೊಡ್ಲಿಕ್ಕೆ ಕೂಡ ಅದು ಉಪಯೋಗ ಆಗ್ತದೆ. ಇನ್ನು ಸ್ಕ್ರೀನ್ ಟೈಮನ್ನ ಅವಾಯ್ಡ್ ಮಾಡುವಂಥದ್ದು, ರಾತ್ರಿ ಮಲಗುವುದಕ್ಕೆ 1 ಗಂಟೆ ಮುಂಚೆ ಯಾವುದೇ ರೀತಿಯಾದಂಥ TV, laptop, tablet ಅಥವಾ ಮೊಬೈಲ್ ಯಾವುದೇ ರೀತಿಯಾದಂಥ ಸ್ಕ್ರೀನನ್ನು ನೀವು ನೋಡದೆ ಮಲಗುವಂಥದ್ದು. ಅದರಿಂದ ಕೂಡ ಬಹಳಷ್ಟು ಮಟ್ಟಿಗೆ ಡಾರ್ಕ್ ಸರ್ಕಲ್ ಅನ್ನ ರಿಮೂವ್ ಮಾಡಬಹುದು. ಇನ್ನು ಐ ಎಕ್ಸಸೈಸ್ಗಳು ಮುಖ್ಯವಾಗಿ ಬರುವಂಥದ್ದು ಕಣ್ಣಿನ ವ್ಯಾಯಾಮಗಳು. ಕಣ್ಣಿನ ವ್ಯಾಯಾಮಗಳು ಈಗ ನಿಮಗೆ ನೇಚರ್ ಕ್ಯೂರ್ ಸೆಂಟರ್ಗಳಿಗೆ ಹೋದ್ರೆ ನಿಮಗೆ ತ್ರಾಟಕ ಅನ್ನುವಂಥ ಒಂದು ಕ್ರಿಯೆಯನ್ನು ಮಾಡಿಸ್ತಾರೆ. ತ್ರಾಟಕ ಅಂದ್ರೆ ಮಧ್ಯದಲ್ಲಿ ಒಂದು ದೀಪವನ್ನ ಇಟ್ಟು ಒಂದು ನಿರ್ದಿಷ್ಟವಾದ ದೂರದಲ್ಲಿ ಕೂತ್ಕೊಂಡು ಆ ರೂಮನ್ನ ಕತ್ಲೆ ಮಾಡಿ ಆ ದೀಪವನ್ನ ಮಾತ್ರ ನೀವು ನೋಡೋ ಹಾಗೆ ಮಾಡಿರ್ತಾರೆ. ಆ ದೀಪವನ್ನ ಗೇಜ್ ಮಾಡುವಂಥದ್ದು, ಅದರ ಕಲರನ್ನು ನೋಡುವಂಥದ್ದು, ಅದರಲ್ಲಿ ಡಿಫ್ರೆಂಟ್ ಸ್ಟೇಜ್ಗಳಿದ್ದಾವೆ. ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗ್ತಾರೆ, ಅದೇ ರೀತಿ ನೀವು ಫಾಲೋ ಮಾಡಿ. ಮಧ್ಯೆ ಮಧ್ಯೆ ವಿಶ್ರಾಂತಿ ಇರ್ತದೆ ಕಣ್ಣಿಗೆ, ವಿಶ್ರಾಂತಿ ಕೊಟ್ಟು ಮತ್ತೆ ಅದನ್ನು ಮಾಡುವಂಥದ್ದು. ಅದರಿಂದ ಕಣ್ಣಿನ ಮಸಲ್ಗಳು ಸ್ಟ್ರಾಂಗ್ ಆಗ್ತವೆ, ವ್ಯಾಯಾಮ ಸಿಗ್ತದೆ ಮಸಲ್ಸ್ಗಳಿಗೆ. ಅದರ ಜೊತೆಗೆ ಏನು ಮಾಡಿಸ್ತಾರೆ ಅಂದ್ರೆ ಕಣ್ಣಿನ ಎಕ್ಸಸೈಸ್. ಕಣ್ಣನ್ನು ಈಗ ನೋಡಿ ಮೇಲೆ ಮತ್ತೆ ಕೆಳಗೆ ನೋಡುವಂಥದ್ದು 10 ಸಲ ಮೇಲೆ, ಕತ್ತನ್ನು ಅಲ್ಲಾಡಿಸೋ ಹಾಗಿಲ್ಲ ನೀವು, ಕಣ್ಣನ್ನು ಮಾತ್ರ ಮೇಲೆ ಕೆಳಗೆ ಈ ರೀತಿ ನೋಡುವಂಥದ್ದು. ಆಮೇಲೆ ಎಡ ಬಲ ಈ ರೀತಿ ನೋಡುವಂಥದ್ದು. ಆಮೇಲೆ ಅದು 10 ಸಲ ಮಾಡಬೇಕು. ಇನ್ನು ಮೇಲೆ ಬಲ ಮತ್ತೆ ಕೆಳಗೆ ಮತ್ತೆ ಎಡ ಸೈಡ್ ಹಾಗೆ ನೋಡುವಂಥದ್ದು, ಅಂದ್ರೆ ಸರ್ಕ್ಯುಲರ್ ಮೋಷನ್ ಮಾಡುವಂಥದ್ದು. ನೆಕ್ಸ್ಟ್ ಅದೇ ರೀತಿ ಆಂಟಿ ಕ್ಲಾಕ್ ವೈಸ್ ಮೂಮೆಂಟ್ ಮಾಡುವಂಥದ್ದು, ಅಪ್ ಲೆಫ್ಟ್ ಡೌನ್ ರೈಟ್ ಆ ರೀತಿ. ಇನ್ನು diagonal movements, up right up ಮತ್ತೆ ಲೆಫ್ಟ್ ಡೌನ್, ಬಲಕ್ಕೆ ಮೇಲಕ್ಕೆ ನೋಡಬೇಕು, ಎಡಗಡೆ ಕೆಳಗೆ ನೋಡಬೇಕು, ಆ ರೀತಿ ಉಲ್ಟಾ ಉಲ್ಟಾ ಕೂಡ ಮಾಡಬೇಕದು, ಲೆಫ್ಟ್ ಅಪ್ ರೈಟ್ ಡೌನ್ ಆ ರೀತಿ ಕೂಡ ಮಾಡಬೇಕು ನೀವು. ಅದನ್ನೆಲ್ಲ ಮೂಮೆಂಟ್ಗಳನ್ನ 10-10 ಸಲ ಮಾಡೋದು. ಪ್ರತಿ ಮೂಮೆಂಟ್ ಮಾಡಿದ ತಕ್ಷಣ ನೀವು ಕೈಯನ್ನ ಹೀಗೆ ಪಾಮಿಂಗ್ ಮಾಡೋದು, ಬಿಸಿ ಮಾಡಿ ಆ ಬಿಸಿಯನ್ನ ಕಣ್ಣಿನ ಮೇಲೆ ಇಡುವಂಥದ್ದು. ಅದು ಒಂಥರ ವಿಶ್ರಾಂತಿ ಕಣ್ಣಿಗೆ. ಅಷ್ಟು ಎಕ್ಸಸೈಸ್ ಮಾಡಿದ ಮೇಲೆ ನೀವು ವಿಶ್ರಾಂತಿ ತಗೊಳ್ಳಬೇಕಲ್ಲ, ಅದೇ ರೀತಿ ಇದು ಪಾಮಿಂಗ್ ಅನ್ನುವಂಥದ್ದು ವಿಶ್ರಾಂತಿ. ಆಮೇಲೆ ಕಂಟಿನ್ಯೂಸ್ ಹೀಗೆ ಬ್ಲಿಂಕ್ ಮಾಡಿ, ಆಮೇಲೆ ಕಣ್ಣನ್ನ ಜಸ್ಟ್ ಮುಚ್ಚಿ ಮತ್ತೆ ಕಣ್ಣನ್ನ ಬಿಟ್ಟು ದೂರದ ವಸ್ತುವನ್ನ ನೋಡುವಂಥದ್ದು. ಅಂದ್ರೆ ನಿಮ್ಗೆ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ದಿಗಂತದತ್ತ ನೋಡುವಂಥದ್ದು. ಅದು ಕೂಡ ಕಣ್ಣಿಗೆ ಬಹಳಷ್ಟು ಒಳ್ಳೆಯ ವ್ಯಾಯಾಮ. ಬೇರೆ ರೀತಿಯ ವ್ಯಾಯಾಮ ಎಲ್ಲ ಕಣ್ಣಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದೊಂಥರ ಸೆನ್ಸಿಟಿವ್ ಆರ್ಗನ್ ಅಲ್ಲ. ಹಾಗಾಗಿ ಇಂಥದ್ದೆಲ್ಲ ಕೂಡ ವ್ಯಾಯಾಮ ಆಗ್ತದೆ ಕಣ್ಣಿಗೆ. ದೂರದಿಂದ ನೀವು ದಿಗಂತವನ್ನು ನೋಡುವಂಥದ್ದು, ಮತ್ತೆ ಸ್ಕ್ರೀನ್ ಟೈಮನ್ನು ಅವಾಯ್ಡ್ ಮಾಡೋದು, ಅದೆಲ್ಲ ಕೂಡ ನಿಮ್ಮ ಕಣ್ಣಿಗೆ ಬಹಳಷ್ಟು ಒಳ್ಳೆಯ ಎಕ್ಸಸೈಸ್ಗಳು. ಮತ್ತೆ ಸರ್ಕ್ಯುಲರ್ ಮಸಾಜ್ ಟು ಇದು ಐ, ಅಂದ್ರೆ ಕಣ್ಣಿನ ಸುತ್ತ ಸರ್ಕ್ಯುಲರ್ ಮೂಮೆಂಟ್ ಅಲ್ಲಿ light mild massage, gentle massage ಅನ್ನ ನೀವು ಕೊಡುವಂಥದ್ದು, ಅದು ಕೂಡ ನಿಮ್ಮ ಕಣ್ಣಿಗೆ ವಿಶ್ರಾಂತಿಯನ್ನು ಕೊಡ್ತದೆ. ಇವೆಲ್ಲ ಕೂಡ. ಮತ್ತೆ ಇನ್ನು ಪ್ರಾಣಾಯಾಮಗಳು, ಆಕ್ಸಿಜನೇಷನ್, ಈಗ ಈ ಏರಿಯಾಗಳಿಗೆಲ್ಲ ನಿಮಗೆ ಆಕ್ಸಿಜನೇಷನ್ ಸಪ್ಲೈ ಆಗ್ಲಿಕ್ಕೆ ಪ್ರಾಣಾಯಾಮಗಳು ನಿಮ್ಮ ಮನಸ್ಸನ್ನು ಕಾಮ್ ಮಾಡ್ಲಿಕ್ಕೂ ಹೌದು, ನಿಮ್ಮ ಕತ್ತಿನ ಮೇಲಿನ ಭಾಗಕ್ಕೆ ಕೂಡ, ನಿಮಗೆ ಬ್ರೈನಿಗೆ ಕೂಡ ಆಕ್ಸಿಜನೇಷನ್ ಸಪ್ಲೈ ಬೇಕಲ್ಲ, ಆಕ್ಸಿಜನ್ ಸಪ್ಲೈ, ಅದಕ್ಕಾಗಿ ನೀವು ಪ್ರಾಣಾಯಾಮಗಳನ್ನು ನಿಯಮಿತವಾಗಿ ಮಾಡೋದ್ರಿಂದ ಕೂಡ ನಿಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಬೋದು. ಈ ಡಾರ್ಕ್ ಸರ್ಕಲ್ ಅನ್ನು ಕೂಡ ನೀವು ರಿಮೂವ್ ಮಾಡ್ಬೋದು. ಇನ್ನು ನಿಮ್ಮ ಆಹಾರದ ಬಗ್ಗೆಯೂ ಅಷ್ಟೇ, ಒಳ್ಳೆ ನ್ಯೂಟ್ರಿಷನಲ್ ಫುಡ್ ತಗೊಳ್ಳುವಂಥದ್ದು, ಚೆನ್ನಾಗಿ ನಿದ್ದೆ ಮಾಡುವಂಥದ್ದು, ಡೀಪ್ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅಂಥದನ್ನೆಲ್ಲ ಫಾಲೋ ಮಾಡಿ ಚೆನ್ನಾಗಿ ನಿದ್ದೆ ಮಾಡೋದ್ರಿಂದ ಕೂಡ ಈ ಕಪ್ಪು ವರ್ತುಲವನ್ನ ಬಹಳಷ್ಟು ಮಟ್ಟಿಗೆ ನಿವಾರಣೆ ಮಾಡಬಹುದು. ಬಿಟ್ರೆ ಈ ಸ್ಟಿರಾಯ್ಡ್ ಯುಕ್ತ ಕ್ರೀಮ್ಗಳನ್ನೆಲ್ಲ ಬಳಸಿ ಅನ್ಯಾಚುರಲ್ ಮೆಥಡ್ ನೀವು ಹೋಗಬೇಡಿ, ಅದು ಮುಂದೆ ನಿಮಗೆ ಫ್ಯೂಚರಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ತದೆ. ಈ ನೈಸರ್ಗಿಕವಾಗಿಯೇ ನಿಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.